ದಕ್ಷಿಣ ಭಾರತದಲ್ಲಿ ಅತಿ ವೇಗವಾಗಿ ಬೆಳೀತಾ ಇರುವ ನಗರವೆಂದರೆ ಅದು ಬೆಂಗಳೂರು. ಸಿಲಿಕಾನ್ ಸಿಟಿ ಅಂತ ಹೆಸರು ಪಡೆದಿರುವ ಬೆಂಗಳೂರು ಅನೇಕ IT BT ಉದ್ಯಮಗಳ ತಾಣವಾಗಿದೆ. ಉದ್ಯೋಗವನ್ನ ಅರಸಿಕೊಂಡು ಬರುವ ಜನರಿಗೆ ಬೆಂಗಳೂರು ಆಶ್ರಯ ತಾಣವಾಗಿದೆ. ಉದ್ಯೋಗಕ್ಕೆಂದು ಬೆಂಗಳೂರಿಗೆ ಬರುವ ಜನ ಯಾವ ಕಾರಣಕ್ಕೂ ಬೆಂಗಳೂರು ಬಿಟ್ಟು ವಾಪಸ್ ಹೋಗಲ್ಲ. ಕಾರಣ ಇಲ್ಲಿಯ ಹವಾಗುಣ ಮತ್ತು ಜೀವನೋಪಾಯಕ್ಕೆ ಸಿಗುವ ಸೌಲಭ್ಯಗಳು ಜನರನ್ನು ಬೆಂಗಳೂರಿಗೆ ಆಕರ್ಷಿಸುತ್ತವೆ. ಬೆಂಗಳೂರಿನಲ್ಲಿ ನಿವೇಶನವನ್ನು ಕೊಂಡುಕೊಳ್ಳುವುದು ಮತ್ತು ಮನೆ ನಿರ್ಮಿಸುವುದೆಂದರೆ ಅದು ಅತಿ ದೊಡ್ಡ ಸಾಧನೆಯೇ ಸರಿ. ಬೆಂಗಳೂರಿನಲ್ಲಿ ಇತ್ತೀಚೆಗೆ ಸುದ್ದಿ ಮಾಡಿದ ಬಡಾವಣೆ ಎಂದರೆ ಅದು ಬಿಡಿಎ ನಿರ್ಮಿತ ಶಿವರಾಮ ಕಾರಂತ ಬಡಾವಣೆ. ಈ ಬಡಾವಣೆ ಸುಮಾರು 3069 ಎಕರೆ ಪ್ರದೇಶದಲ್ಲಿ ನಿರ್ಮಾಣವಾಗ್ತಾ ಇದ್ದು, ಬಿಡಿಎರವರು ಪ್ರತಿ ಚದರ ಅಡಿಗೆ 5,000ಗಳೆಂದು ಬೆಲೆ ನಿಗದಿಪಡಿಸಿದ್ದಾರೆ. ಈ ಬೆಲೆಯು ದುಬಾರಿಯಾಯಿತೆಂದು ಜನ ಮಾತನಾಡಿಕೊಳ್ಳುತ್ತಿದ್ದರಾದರೂ ಶಿವರಾಮ ಕಾರಂತ ಬಡಾವಣೆಗೆ ಹೊಂದಿಕೊಂಡಂತಿರುವ ಖಾಸಗಿ ಬಡಾವಣೆಗಳಿಗೆ ಉತ್ತಮ ಬೆಲೆ ಸಿಕ್ಕಂತಾಗಿದೆ. ಅಭಿವೃದ್ಧಿಯ ನಾಗಾಲೋಟದಲ್ಲಿ ಓಡುತ್ತಿರುವ ಬೆಂಗಳೂರಿನಲ್ಲಿ ಎಲ್ಲರಿಗೂ ಬಿಡಿಎ ನಿವೇಶನಗಳು ಲಭ್ಯವಾಗುವುದಿಲ್ಲ. ಆದ್ದರಿಂದ ಜನರು ಖಾಸಗಿಯವರು ನಿರ್ಮಿಸಿರುವ ಬಡಾವಣೆಗಳಲ್ಲಿ ನಿವೇಶನಗಳನ್ನು ಖರೀದಿಸುತ್ತಾರೆ. ಖಾಸಗಿಯವರ ಸೈಟ್ಗಳು ಬಿಡಿಎ ನಿವೇಶನಗಳ ಬೆಲೆಗಿಂತ ಕಡಿಮೆ ದರದಲ್ಲಿ ಲಭ್ಯವಾಗುತ್ತೆ. ನಿವೇಶನ ಖರೀದಿಸಲು ಬ್ಯಾಂಕ್ ಲೋನ್ ಸಹ ಸಿಗುತ್ತೆ. ಪ್ರತಿಷ್ಠಿತ ಶಿವರಾಮ್ ಕಾರಂತ ಬಡಾವಣೆಯು ಯಲಹಂಕದಿಂದ ಪ್ರಾರಂಭಿಸಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಮತ್ತು ಹೆಸರಘಟ್ಟ ಗಡಿವರೆಗೆ ವಿಸ್ತರಣೆಗೊಂಡಿರುವ ಬೃಹತ್ ಬಡಾವಣೆಯಾಗಿದೆ. ಈ ಬಿಡಿಎ ಬಡಾವಣೆಗೆ ಹೊಂದಿಕೊಂಡಂತೆ ಶ್ರೀ ಗುರು ಬಸವೇಶ್ವರ ಹೌಸಿಂಗ್ ಸೊಲ್ಯೂಷನ್ನವರು ಬಹಳ ಉತ್ತಮವಾದ ಬೆಲೆಗೆ ನಿವೇಶನಗಳನ್ನ ನೀಡುತ್ತಾ ಇದ್ದಾರೆ. ಅಭಿವೃದ್ಧಿ ಹೊಂದಿರುವ ಬಡಾವಣೆಗಳಲ್ಲಿ ತಕ್ಷಣವೇ ನೋಂದಣಿಯಾಗುವ ಮತ್ತು ಮನೆಗಳನ್ನು ನಿರ್ಮಿಸಲು ಯೋಗ್ಯವಿರುವ ಗ್ರಾಮಠಾಣ ನಿವೇಶನಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಉತ್ತಮವಾದ ರಸ್ತೆ ಸಂಪರ್ಕ ಮತ್ತು ಸೌಲಭ್ಯಗಳಿರುವ ಗ್ರಾಮಠಾಣ ನಿವೇಶನಗಳು ಮನೆಗಳನ್ನು ನಿರ್ಮಿಸಲು ಸೂಕ್ತವಾಗಿರುತ್ತವೆ. ಅಥವಾ ಮುಂದಿನ ಭವಿಷ್ಯಕ್ಕಾಗಿ ಹಣ ತೊಡಗಿಸಿದರೂ ಸಹ 2 ವರ್ಷಗಳಲ್ಲಿ ಹಣ ಡಬಲ್ ಆಗುವ ಲಕ್ಷಣಗಳನ್ನು ನಿವೇಶನಗಳು ಹೊಂದಿವೆ. ಈಗ ಸದ್ಯಕ್ಕೆ ತಕ್ಷಣ ನೋಂದಣಿಗೆ ಸಿದ್ಧವಿರುವ ಗ್ರಾಮಠಾಣ ನಿವೇಶನಗಳೆಂದರೆ ಬೆಂಗಳೂರು ಚಿಕ್ಕಬಾಣಾವರದಲ್ಲಿ ಹೆಸರಘಟ್ಟ ರಸ್ತೆಗೆ ಹೊಂದಿಕೊಂಡಿರುವ ಬಡಾವಣೆಯಿದ್ದು, ಆಚಾರ್ಯ ಕಾಲೇಜಿಗೆ ಹತ್ತಿರವಿದ್ದು ಸಪ್ತಗಿರಿ ಕಾಲೇಜಿಗೂ ಹತ್ತಿರವಿರುತ್ತೆ ಮತ್ತು ಅಭಿವೃದ್ಧಿ ಹೊಂದಿರುವ ಅಂದರೆ ಸಂಪೂರ್ಣ ಮನೆಗಳಿರುವ ಬಡಾವಣೆಗೆ ಹೊಂದಿಕೊಂಡಿರುತ್ತೆ. ಈ ಬಡಾವಣೆಯಲ್ಲಿ 30 x 40 ಅಡಿ ಅಳತೆ, 30 x 50 ಅಡಿ ಅಳತೆ, 40 x 45 ಅಡಿ ಅಳತೆ ಮತ್ತು 20 x 40 ಅಡಿ ಅಳತೆಯ ನಿವೇಶನಗಳು ಲಭ್ಯವಿದ್ದು, ಈ ಬಡಾವಣೆಗೆ ಉತ್ತಮ ರಸ್ತೆ ಸಂಪರ್ಕವೆಂದರೆ ಪೀಣ್ಯ ದಾಸರಹಳ್ಳಿ 8ನೇ ಮೈಲಿ ಪಾಯಿಂಟ್ನಿಂದ ಹೆಸರಘಟ್ಟ ಮಾರ್ಗವಾಗಿ ಬಂದು ಆಚಾರ್ಯ ಕಾಲೇಜು ಮುಂಭಾಗದ ರಸ್ತೆಯಿಂದ ಬರಬಹುದು ಅಥವಾ ಸಪ್ತಗಿರಿ ಮೆಡಿಕಲ್ ಕಾಲೇಜು ಹಿಂಭಾಗದ ರಸ್ತೆಯಿಂದಲೂ ಬರಬಹುದು.
ಬೆಂಗಳೂರು ಅಥವಾ ತುಮಕೂರು ಕಡೆಯಿಂದ ಬರುವವರು ದಾಸರಹಳ್ಳಿ ಮೆಟ್ರೋ ಅಥವಾ ನಾಗಸಂದ್ರ ಮೆಟ್ರೋ ಸ್ಟೇಷನ್ನಲ್ಲಿ ಬಂದು ಇಳಿಯಬಹುದು. ಹೆಸರಘಟ್ಟ ಮಾರ್ಗವಾಗಿ ಬರುವವರು ಸೋಲದೇವನಹಳ್ಳಿ ರೈಲ್ವೆ ಸ್ಟೇಷನ್ ಕಡೆಯಿಂದ ಬರಬಹುದು. ಈ ಜಾಗವು ಸೋಲದೇವನಹಳ್ಳಿ ರೈಲ್ವೆ ಸ್ಟೇಷನ್ಗೆ 1 ಕಿಲೋಮೀಟರ್ ಹತ್ತಿರವಿರುತ್ತೆ. ಸ್ಯಾಲರಿ ಸರ್ಟಿಫಿಕೇಟ್ ಇರುವವರಿಗೆ ಬ್ಯಾಂಕ್ ಲೋನ್ ಸಹ ಸಿಗುತ್ತೆ. ಹೆಚ್ಚಿನ ವಿವರಗಳಿಗಾಗಿ ಕರೆ ಮಾಡಿ ಶ್ರೀ ಗುರು ಬಸವೇಶ್ವರ ಹೌಸಿಂಗ್ ಸೊಲ್ಯೂಷನ್ಸ್, ದೂರವಾಣಿ ಸಂಖ್ಯೆ 9019479011.